ಕಾಂಗ್ರೆಸ್ ಸರ್ಕಾರ ಬಂದು ನೂರ ಹದಿನಾಲ್ಕು ದಿನ ಆಗಿದೆ. ಏನ್ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರೆ ಅದನ್ನೆಲ್ಲ ನುಡ್ದಂತೆ ಸರ್ಕಾರ ನಡ್ಕೊಂಡಿದೆ. ಅದನ್ನ ತಡೆಯಕ್ಕೆ ಆಗ್ತಾ ಇಲ್ಲ ಬಿಜೆಪಿ ಸರ್ಕಾರದವ್ರಿಗೆ. ಇಂಡಿಯಾನ ಭಾರತ್ ಮಾಡಬೇಕು ಅಂತ ಹೇಳ್ತಾರೆ. ಅದನ್ನ ಮಾಡಕ್ಕೆ ಎಷ್ಟು ಸಾವಿರ ಕೋಟಿಗೆ ಬೇಕಾಗುತ್ತೆ ಗೊತ್ತಾ? ಹದಿನೈದು ಸಾವಿರ ಕೋಟಿ ಬೇಕು. ಹದಿನೈದು ಸಾವಿರ ಕೋಟಿನ ಬಡವ್ರು ಕೊಟ್ರೆ ಅಭಿವೃದ್ಧಿ ಕೆಲಸ ಎಷ್ಟಾಗುತ್ತೆ? ಒಂಬತ್ತು ವರ್ಷ ಆಯ್ತು. ನರೇಂದ್ರ ಮೋದಿ ಏನಾದ್ರೂ ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿದಾರ? ಏನಕ್ಕೆ ಪ್ರೆಸ್ ಮೀಟ್ ಮಾಡೋದು? ಒಂದು ಎಕ್ಸಾಮ್ ಬರೆದ್ರೆ, ಒಂದು ಟೆಸ್ಟ್ ಬರೆದ್ರೆ ಅವ್ರು ಏನು ಓದಿದ್ದಾರೆ, ಏನ್ ತಿಳ್ಕೊಂಡಿದ್ದಾರೆ ಅನ್ನೋದು ಪಬ್ಲಿಕ್ ತಿಳಿಸ್ಲಿ ಅಂತ. ಒಂದು ಮೀಡಿಯಾಗ ಬಂದು ಒಂದು ಪ್ರೆಸ್ ಮೀಟ್ ಮಾಡೋ ಇದಿಲ್ಲ. ನಾನು ಭಾರತ ಮಾಡ್ತೀನಿ, ಇಂಡಿಯಾನ್ ತೆಗಿತೀನಿ ಅಂದ್ರೆ ಏನು ಅಭಿವೃದ್ಧಿ ಕೆಲಸ ಮಾಡ್ಲಿ. ಈ ಬಿಜೆಪಿ ನರೇಂದ್ರ ಮೋದಿ ಸರ್ಕಾರದಲ್ಲಿ ಏನ್ ಬೆಳವಣಿಗೆ ಆಗಿದೆ? ಜನಕ್ಕೆ ಕಷ್ಟ ಎಷ್ಟಾಗಿದೆ? ಆಯ್ತು, ಇನ್ನೂರು ರೂಪಾಯಿ ಆ ಸಿಲಿಂಡರ್ ರೇಟ್ ಇಳಿಸೋದು, ಬರೀ ಇನ್ನೂರು ರೂಪಾಯಿ, ನಾನೂರು ರೂಪಾಯಿ ಇದ್ದಂತ ಸಿಲಿಂಡರ್ನ ನೂರೈವತ್ ಸಾವಿರದ ನೂರೈವತ್ತು ರೂಪಾಯಿ ಮಾಡಿ ಇನ್ನೂರು ರೂಪಾಯಿ ಇಳಿಸಿದ್ದಾರೆ. ಜಿ ಎಸ್ ಟಿ ತರ್ಲಿ, ಪೆಟ್ರೋಲು ಡೀಸೆಲ್ ಎಲ್ಲ ಎಲ್ಲ ಕಮ್ಮಿ ಮಾಡ್ಲಿ, ಪೆಟ್ರೋಲು ಡೀಸೆಲ್ ಕಮ್ಮಿ ಮಾಡ್ಲಿ. ನಮ್ ಸರ್ಕಾರ ಬಂದ್ ಮೂರ್ ತಿಂಗಳಾಗ್ಲಿಲ್ಲ, ಎಲ್ಲಾ ರೇಟ್ ಜಾಸ್ತಿ, ಎಲ್ಲಾ ರೇಟ್ ಜಾಸ್ತಿ ಅಂದ್ರೆ ನೀನ್ ಮಾಡಿದ್ದೆ ಅದಾಗಿರೋದು. ನೀವು ಅರವತ್ತು ಜನ ಒಂದು ವಿಪಕ್ಷ ನಾಯಕರಿಲ್ಲ, ಬೇರೆ ಪಕ್ಷದವ್ರ ಹತ್ರ ಹೋಗಿ ಭಿಕ್ಷೆ ಬೇಡ್ತಾ ಇದ್ದೀರಾ, ನೀವು ಬನ್ನಿ ನೀವು ಬನ್ನಿ ನಮ್ಮ ಇದಕ್ ಬನ್ನಿ ಅಂತ. ಜೆ ಡಿ ಎಸ್ ಅವ್ರನ್ನ ಕರಿತೀರಾ, ಅವ್ರನ್ನ ಹೋಗಿ ಮೀಟ್ ಮಾಡ್ತೀರಾ. ಹಾ, ಇದೆಲ್ಲ ಅಲ್ಲ. ಅಭಿವೃದ್ಧಿ ಮಾಡೋರ್ಗೆ ಎಲ್ ನಿಮ್ಮ ಹತ್ರ ಇರೋದನ್ನ ಹೇಳಿ ಅವ್ರಿಗೆ, ಇಂಥ ಕೆಲಸ ಮಾಡಿ ಅಂತ. ಅವ್ರು ಮಾಡ್ತಾ ಇರೋ ಕೆಲ್ಸಗಳಲ್ಲಿ ಭಾಗಿಯಾಗಿ. ಅದ್ ಬಿಟ್ಬಿಟ್ಟು ನಾನು ಭಾರತ ಮಾಡ್ತೀನಿ, ಇಂಡಿಯಾನ್ ತೆಗಿತೀನಿ ಅಂದ್ರೆ ಇದು ಒಳ್ಳೇದಲ್ಲ. ನೀವೇ ಇದ್ದೀರಾ ಎಂ ಪಿಲಿ, ನಿಮ್ಮವರೇ ಪ್ರಧಾನ ಮಂತ್ರಿ, ಅಲ್ಲಿ ಯಾರು ನಿಮ್ಗೆ ಅಡ್ಡಿಪಡಿಸೋರಿಲ್ಲ. ಒಳ್ಳೆ ಕೆಲಸ ಮಾಡಿದ್ರೆ ರಾಹುಲ್ ಗಾಂಧಿ ಇರ್ಬೋದು, ಪ್ರಿಯಾಂಕಾ ಗಾಂಧಿ ಇರ್ಬೋದು, ಸೋನಿಯಾ ಗಾಂಧಿ ಅವ್ರು ಇರ್ಬೋದು, ನಿಮ್ಗೆಲ್ಲಾರು ಬೇಷ್ ಅಂತಾರೆ. ನೀವು ಅದು ಮಾಡ್ತಾ ಇಲ್ಲ. ಮೊದಲನೇ ಕೆಲಸ ನೀವು ಮಾಡ್ಬೇಕಾಗಿರೋದು ಭಾರತ ಅಲ್ಲ, ಡೀಸೆಲ್ ಪೆಟ್ರೋಲ್ ರೇಟ್ ಕಮ್ಮಿ ಮಾಡಿದ್ರೆ ಇಡೀ ದೇಶದ ಜನ ಎಲ್ಲ ಆಟೋಮೆಟಿಕ್ ಆಗಿ ಬೆಲೆಗಳು ಕಡಿಮೆ ಆಗುತ್ತೆ.